ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ನೋಡಿ ಗೈಸ್, ಇವತ್ತು ಬಂದ್ಬಿಟ್ಟು ಹೊಸೂರು ಬಸ್ ಸ್ಟ್ಯಾಂಡಲ್ಲಿದ್ದೀನಿ. ಅಂದರೆ ಇದು ಹೊಸೂರು ಅಂದರೆ ಹುಬ್ಬಳ್ಳಿ ಸೈಡ್ ಬರುತ್ತೆ, ಅಂದರೆ ಹೊಸ ಬಸ್ ಸ್ಟ್ಯಾಂಡು. ನೋಡಿ ಯಾವ ಥರ ಹೈಟಲ್ಲಿದೆ ಬಸ್ ಸ್ಟ್ಯಾಂಡು, ಮತ್ತು ತಗ್ಗಲ್ಲಿದೆ ಅಂದರೆ ಬಸ್ ಸ್ಟ್ಯಾಂಡ್ ಮಾತ್ರ ಹೈಟಾಗಿ ಕಟ್ ಕಟ್ಟಿದ್ದಾರೆ ಬಸ್ ಸ್ಟ್ಯಾಂಡು. ನೋಡಿ ಯಾವ ಥರ ಇದೆ ಬಸ್ ಸ್ಟ್ಯಾಂಡ್. ಇಲ್ಲೆಲ್ಲ ಕನ್ಸ್ಟ್ರಕ್ಷನ್ನು ಅರ್ಧಕ್ಕೆ ಬಿಟ್ಬಿಟ್ಟಿದ್ದಾರೆ. ನೋಡಿ ಯಾವ ಥರ ಇದೆ ಬಸ್ ಸ್ಟ್ಯಾಂಡ್. ಒಂಥರ ಹಾವಿ ಏಣಿ ಇದೆ ಅಲ್ಲ, ಆ ಟೈಪನೇ ಇದೆ ಬಸ್ ಸ್ಟ್ಯಾಂಡ್. ಬನ್ನಿ ಇಲ್ಲಿ ಟೈಮ್ ಟೇಬಲ್ ನೋಡ್ಕೊಳ್ಳೋಣ ಬನ್ನಿ ಗೈಸ್, ಯಾವ ರೂಟಲ್ಲಿ ಯಾವ ರೂಟ್ ಹೋಗ್ತಿದ್ದಾವೆ ಗಾಡಿಗಳು ಅಂತ. ಹಾಂ, ವೇಗದೂತ ನೋಡಿ, ಬಿಜಾಪುರ್ಗಿದೆ ಗಾಡಿ. ಮಲ್ಟಿ ಎಕ್ಸೆಲ್ ಓಲೋ ಎ ಸಿ ಇದೆ ಗಾಡಿಗಳು. ಓ ಮತ್ತು ಹುಮನಾಬಾದಿಗೆ ಇದೆ, ಕಲಬುರಗಿ, ಹಿಂಡಿ, ಬಿಜಾಪುರ, ಚಿತ್ತಾಪುರ, ಬಾಗಲಕೋಟೆ, ಇಳಕಲ್ಲು, ಹೈದರಾಬಾದ್ ಹೋಗ್ತಿದೆ, ನರಗುಂದ, ರಾಮದುರ್ಗ, ಗದಗ ನಾನ್ ಸ್ಟಾಪ್ ಸರ್ವಿಸ್ ಭಾಳ ಗಾಡಿ ಇದ್ದಾವೆ. ಮತ್ತು ಕಲಬುರಗಿ ಇದೆ ನೋಡಿ, ಕಲಬುರಗಿಗಿದೆ ಗಾಡಿ, ಲಿಂಗ್ಸ್ಪುರ್ಗಿದೆ, ಗಜೇಂದ್ರಗಢಕ್ಕಿದೆ, ಮತ್ತು ಮಸ್ಕಿಗಿದೆ, ಮಸ್ಕಿ ಮತ್ತು ಯಾದಗಿರಿಗಿದೆ ಗಾಡಿ, ಹಟ್ಟಿ ಇದೆ. ನೋಡಿ ಎಷ್ಟು ಗಾಡಿಗಳಿದ್ದಾವೆ. ಫ್ರೀ ಶಟಲ್ ಬೇಕಿದ್ರೆ ಹೊಡ್ಕೊಳ್ಬೋದು. ಇಷ್ಟು ರೂಟ್ ಆಪ್ರೇಟ್ ಆಗ್ತವೆ ಈ ರೂಟಲ್ಲಿ. ಹೊಡ್ಕೊಳ್ಳಿ ಯಾರ್ಯಾರು ಬೇಕು ಸ್ಕ್ರೀನ್ ಶಾಟ್ಗಳನ್ನು. ಬನ್ನಿ ನೋಡೋಣ ಬನ್ನಿ ಗೈಸ್ ಯಾವ ರೂಟ್ ಇಲ್ಲಿಂದ. ನೋಡಿ ಒಂದು ನಾನ್ ಸ್ಟಾಪ್ ಸರ್ವಿಸ್ ನಿಂತಿದೆ ನೋಡಿ ಗೈಸ್, ಬಂದ್ಬಿಟ್ಟು ಕಲಘಟಗಿ ಹುಬ್ಬಳ್ಳಿ. ನೋಡಿ ಕಲಘಟಗಿ ಟು ಹುಬ್ಬಳ್ಳಿ ವಾಯ ಬಂದ್ಬಿಟ್ಟು ನಾನ್ ಸ್ಟಾಪ್ ಸರ್ವಿಸ್ ಗಾಡಿ, ಕಲಘಟಗಿ ಡಿಪೋ ಆಪ್ರೇಟ್ ಮಾಡ್ತಿರೋದು. ಕೆ ಅರವತ್ತ್ಮೂರು ಎಫ್ ಏಳ್ನೂರ ಹದಿನಾರು ಗಾಡಿ ನಂಬರ್. ನೋಡಿ ಕೊಲ್ಲಾಪುರ ಟು ಗಂಗಾವತಿ ವಾಯ್ ಬಂದ್ಬಿಟ್ಟು ನಿಪ್ಪಾಣಿ, ಬೆಳಗಾವಿ, ಹುಬ್ಬಳ್ಳಿ, ಗದಗ, ಕೊಪ್ಪಳ. ಗಂಗಾವತಿ ಡಿಪೋ ಆಪ್ರೇಟ್ ಮಾಡ್ತಾರೋ ಗಾಡಿ, ಬಿ ಎಸ್ ಸಿಕ್ಸ್ ಗಾಡಿ. ನೋಡಿ ಇಲ್ಲಿ ಬಂದ್ಬಿಟ್ಟು Hubballi to Gadag non stop service ಎರಡು ಗಾಡಿಗಳು, ಮತ್ತೆ ಆಲ್ರೆಡಿ ರೆಡಿ ಆಗಿದೆ ಗಾಡಿ.
ಬನ್ನಿ ಹಂಗ ಹೋಗೋಣ, ನೋಡೋಣ ಗೈಸ್. ಬಸ್ ಸ್ಟ್ಯಾಂಡ್ ಯಾವ ಥರ ಇದೆ ಮತ್ತು ಬಸ್ ಸ್ಟ್ಯಾಂಡ್ ಇಲ್ಲಿಂದ ಯಾವ ಆಪ್ರೇಟ್ ಆಗ್ತಾವೆ ಅಂತ ನೋಡೋಣ. ನೋಡಿ, ನಾನು ಬಿ ಎಸ್ ಸಿಕ್ಸ್ ಗಾಡಿ ಬಂತು, ಹುಬ್ಬಳ್ಳಿ ಗದಗ್, ಅದನ್ನು ನಾನ್ ಸ್ಟಾಪ್ ಸರ್ವಿಸ್ ಗಾಡಿನೇ. ಆದರೂ ಬಸ್ ಸ್ಟ್ಯಾಂಡ್ ನೀಟ್ನೆಸ್ ಇದೆ ನೋಡಿ. ಯಾವ ಥರ ಕಟ್ಟಿದ್ದಾರೆ ಬಸ್ ಸ್ಟ್ಯಾಂಡು. ಇದೆಲ್ಲ ಮೊದಲು ಒಂಥರ ಯಾವ ಥರ ಅಂದರೆ ಹಳ್ಳ ಟೈಪ್, ಎಲ್ಲ ನೀರು ಹೋಗುತ್ತೆ ಮಳೆ ಬಂದರೆ. ಇವಾಗೆಲ್ಲ ಈ ಥರ ಹೈಟೆಕ್ ಆಗಿ ಕಟ್ಟಿದ್ದಾರೆ ಬಸ್ ಸ್ಟ್ಯಾಂಡ್. ಹುಬ್ಬಳ್ಳಿ ಕಾಣಿಸುತ್ತೆ ಸಿಟಿ ಆ ಥರ ಇದೆ ನೋಡಿ. ನೋಡಿ, Hubballi to Ilkal Guledagudda depot operate ಮಾಡ್ತಾರೆ ಗಾಡಿ. ಬಂತು ನರಗುಂದ, ನವಲಗುಂದ, ಹಾಂ ಬಾದಾಮಿ, ಗುಳೇದಗುಡ್ಡ, ಹುನಗುಂದ, ಇಳಕಲ್. ಹಾಂ Ilkal depot, sorry Guledagudda depot operate ಮಾಡ್ತಾರೆ ಗಾಡಿ. ನೋಡಿ ಗೈಸ್, ಟಾಟಾ ಗಾಡಿ ಬಿ ಎಸ್ ಸಿಕ್ಸ್ ಗಾಡಿ, ಹೊಸ ಗಾಡಿ. ರೀಸೆಂಟ್ಲಿ ಒಂದು ಎರಡು ದಿವಸ ಇರ್ಬೋದು ಗಾಡಿ ಬಂದು. ಕೆ ಇಪ್ಪತ್ತಾರು ಎಫ್ ಹನ್ನೆರಡು ಹದಿನಾರು ಗಾಡಿ ನಂಬರ್ ಬಂದ್ಬಿಟ್ಟು ಬೆಟಗೇರಿ ಡಿಪೋ ಆಪ್ರೇಟ್ ಮಾಡ್ತಿರೋದು. ನೋಡಿ, ಇದೊಂದು ಬಂದ್ಬಿಟ್ಟು ಹುಬ್ಬಳ್ಳಿ ಟು ದೇವನೂರು ಡೆಕೋರೇಷನ್ ಮಾಡಿದ್ದಾರೆ ನೋಡಿ ಗಾಡಿ ಕಾಣಿಸಿದ್ಯಾ? ನೈಸ್ ಇದೆ ಬಸ್. ಹುಬ್ಬಳ್ಳಿ ಕುರಗಡಿ ನೋಡಿ, ಈ ಬಸ್ ಯಾವ ತರ ಮಾಡಿಬಿಟ್ಟಿದ್ದಾರೆ ಅಂತ. ಇಲ್ಲಿ ಹೊಸ ಬಸ್ ತರ ಕಾಣ್ತಿದ್ದಾವೆ ಗಾಡಿಗಳು. ಹಳೆ ಬಸ್ನೇ ಹೊಸ ತರ ಮಾಡಿಬಿಟ್ಟಿದ್ದಾರೆ ಈ ಬಾರಿ. ಒಳ್ಳೆ ಐಡಿಯಾ ನೋಡಿ. ಅದು ಬಂದ್ಬಿಟ್ಟು ಹುಬ್ಬಳ್ಳಿ ಟು ಕಲ್ಗಟ್ಟಿಗೆ ಹೋಗ್ತಾ ಇದಾರೆಲ್ಲ. ಬರುತ್ತೆ ಮನೆಗೆ ಈ ಸೈಡ್ ಬರುತ್ತೆ ನೋಡಿ. ಈ ಸೈಡ್ ಬಂತಲ್ವಾ ಗಾಡಿ, ಹುಬ್ಬಳ್ಳಿ ಟು ಬೆಟಗೇರಿ. ನೋಡಿ, ಕುಮಟಾ ಟು ಬಳ್ಳಾರಿ ಬಂದ್ಬಿಟ್ಟು ಹುಬ್ಬಳ್ಳಿ, ಸಾರಿ ಸಿರಸಿ ಹುಬ್ಬಳ್ಳಿ, ಗದಗ್, ಕೊಪ್ಪಳ, ಹೊಸಪೇಟೆ. ಕುಮಟಾ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ನೋಡಿ, ಡೆಕೋರೇಷನ್ ಮಾಡಿದ್ದಾನೆ ಗಾಡಿನ. ನವೆಂಬರ್ ಒಂದಕ್ಕೆ ಅನ್ಸುತ್ತೆ.
ನೋಡಿ ರೂರಲ್ ಗಾಡಿಗಳು ಹುಬ್ಬಳ್ಳಿ ಟು ಹಿರ ಹೊನ್ನಳ್ಳಿ ಅಂತೆ. ಇದು ಬಂದ್ಬಿಟ್ಟು ಹಿರೇಕರೂರು ಟು ತಾಳಿಕೋಟೆ. ಅವೇ ಬಂದ್ಬಿಟ್ಟು ಹಾನಗಲ್ಲು, ಶಿಗ್ಗಾವಿ, ಹುಬ್ಬಳ್ಳಿ, ಬಾಗಲಕೋಟೆ, ಮುದ್ದೇಬಿಹಾಳ, ತಾಳಿಕೋಟೆ. ನೋಡಿ ವೀರಭದ್ರೇಶ್ವರ ಬಂದ್ಬಿಟ್ಟು ಸ್ವಲ್ಪ ರೆಡಮ್ ಹಾಕಿದ್ದಾರೆ. ಆದರೂ ಇಲ್ಲಿ ಡೆಕೋರೇಷನ್ಗಳು ಜಾಸ್ತಿನೇ ಇದೆ. ನೋಡಿ ಲಕ್ಷ್ಮೇಶ್ವರ ಗಾಡಿಗಳು, ಟಾಟಾ ಗಾಡಿಗಳು ಬಂದಿದ್ದಾವೆ ನೋಡಿ ಇಲ್ಲಿ, ಎರಡು ಹೊಸ ಗಾಡಿಗಳು. ನೋಡಿ ಇದು ಹನ್ನೆರಡು ಹತ್ತೊಂಬತ್ತು, ಅದು ಬಂದ್ಬಿಟ್ಟು ಹನ್ನೆರಡು ಇಪ್ಪತ್ತು ಗಾಡಿ ನಂಬರ್ ಬಂದ್ಬಿಟ್ಟು. ಅಲ್ಲಿ ನೋಡಿ ಮಣಿಕಂಠ ನೋಡಿರ್ಬೋದು ರೀಲ್ಸಲ್ಲಿ, ಹುಬ್ಬಳ್ಳಿ ಟು ಶಿರಹಟ್ಟಿ. ಅಂದರೆ ರೂರಲ್ ಅಂದರೆ ಒಳಗಡೆ ಹೋಗುತ್ತೆ ಗಾಡಿ ಇದು. ಹುಬ್ಬಳ್ಳಿ ಫಸ್ಟ್ ಡಿಪೋ ಗಾಡಿ ಮಣಿಕಂಠ, ಕೋಳಿವಾಡ ಬಸವೇಶ್ವರ ಬಸ್ಸಲ್ಲಿ.